ಹಲೋ ಫ್ರೆಂಡ್ಸ್, ಬನ್ನಿ ನಿಮಗೆ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಇವಾಗ. ಇದು ಯಾವ ಪ್ಲೇಸ್ ಅಂದರೆ meenakshipura ಅಂತ. ಕಾವೇರಿ ನದಿಯ ತೀರದಲ್ಲಿ ಕೃಷ್ಣರಾಜ ಸಾಗರ KRS ಅಣೆಕಟ್ಟಿನ ಹಿಂಬದಿಯ ಜಲಾಶಯದ backwater ಬಳಿ ಇರುವ ಒಂದು ಸುಂದರ ಗ್ರಾಮ. ಇದು ಮೈಸೂರು ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಭಾಗವಾಗಿದೆ. ಮೀನಾಕ್ಷಿಪುರದಲ್ಲಿ ಏನೇನು ವಿಶೇಷತೆಗಳಿದೆ ಅಂತ ತಿಳಿಯೋಣ ಬನ್ನಿ. ಸ್ಥಳ ಮೈಸೂರು ನಗರದಿಂದ ಸುಮಾರು 18-20 ಕಿಲೋಮೀಟರು ದೂರದಲ್ಲಿದೆ. KRS ಅಣೆಕಟ್ಟಿಗೆ ಹತ್ತಿರದಲ್ಲಿಯೇ ಇದೆ. ಜಲಾಶಯದ ಸೌಂದರ್ಯ ಯಾವ ರೀತಿ ಇದೆ ಅಂದರೆ, ಕೃಷ್ಣರಾಜ ಸಾಗರ ಅಣೆಕಟ್ಟಿನ ಹಿಂಬದಿಯ backwater ಮೀನಾಕ್ಷಿಪುರದ ಬಳಿ ಹರಡಿಕೊಂಡಿದೆ. ಇಲ್ಲಿ ಶಾಂತವಾಗಿ ಹರಡುವ ನೀರು, ಸುತ್ತಮುತ್ತಲಿನ ಹಸಿರು ಬೆಟ್ಟಗಳು, ತೋಟಗಳು ಮತ್ತು ಹೊಲಗಳು ಪ್ರಕೃತಿ ಪ್ರೇಮಿಗಳಿಗೆ ಆಕರ್ಷಣೆಯಾಗಿವೆ, ಪ್ರವಾಸಿಗರಿಗೆ ಆಕರ್ಷಣೆಯಾಗಿದೆ. ಸುಂದರ ಸೂರ್ಯಾಸ್ತ ದೃಶ್ಯ ಇಲ್ಲಿ ಬಹಳ ಪ್ರಸಿದ್ಧವಾಗಿದೆ. ನೀರಿನ ತೀರದಲ್ಲಿ ಕುಳಿತು ಪ್ರಕೃತಿಯನ್ನು ಆನಂದಿಸಲು ಬಹಳ ಜನ ಬರುತ್ತಾರೆ. ಫೋಟೋಶೂಟು ಮತ್ತು ಸಿನಿಮಾ ಶೂಟಿಂಗ್ಗಳು ಈ ಸ್ಥಳದಲ್ಲಿ ಪ್ರಸಿದ್ಧವಾಗಿದೆ. ಗ್ರಾಮ ಜೀವನ ತುಂಬ ಚೆನ್ನಾಗಿ ಇದೆ. ಈ ಮೀನಾಕ್ಷಿಪುರದ ಗ್ರಾಮದಲ್ಲಿ ಮುಖ್ಯವಾಗಿ ಕೃಷಿ ವೃತ್ತಿ ಇದೆ. ಕಾವೇರಿಯ ನೀರಾವರಿ ನೆರವಿನಿಂದ ಭತ್ತ, ಸಕ್ಕರೆ, ಕಬ್ಬು, ತರಕಾರಿಗಳು ಮುಂತಾದವುಗಳನ್ನು ಬೆಳೆಯುತ್ತಾರೆ. ಇದರ ಮಹತ್ವ ಏನೆಂದರೆ, ಕಾವೇರಿ ನದಿಯ ಸಮೀಪವಾಗಿರುವುದರಿಂದ ನೀರಿನ ಸಮೃದ್ಧಿ ತುಂಬ ಇದೆ. ಪ್ರವಾಸಿಗರಿಗೆ ಇದು ಒಂದು ಮಿನಿ ಟೂರಿಸ್ಟ್ ಸ್ಪಾಟ್ ಆಗಿ ಬೆಳೆಯುತ್ತಿದೆ. ಮೀನಾಕ್ಷಿಪುರವು ಶಾಂತವಾದ ಪ್ರಕೃತಿ, ಹಸಿರಿನ ಹೊಲಗಳು ಮತ್ತು ಕಾವೇರಿ ಜಲದ ಸೌಂದರ್ಯವನ್ನು ಹೊಂದಿರುವುದರಿಂದ KRS ಹಿಂಬದಿಯ ಹಿಡನ್ ಜೆಮ್ ಎಂದು ಕರೆಯಲ್ಪಡುತ್ತದೆ. ನೀವು ಒಮ್ಮೆ ಭೇಟಿ ಕೊಡಿ, ಇದರ ಸೌಂದರ್ಯವನ್ನು ಸವಿಯಿರಿ. Thank you friends, bye. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.